ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತರೋ ಆನಂದ ನಿಲಯ ಕೈಲಾಸಪತಿ ಸುತ ಪೊರೆ ನೀ ಭೂಮಿ ಕಾಯೋ ಕರುನಾಡ ಸ್ವಾಮಿ ಗಣೇಶ ಮಹಾಸ್ವಾಮಿ ಪ್ರಭು ಗಣೇಶ ಮಹಾಸ್ವಾಮಿ ಭಕ್ತರು ತರುವ ಗರಿಕೆಯ.
ಅವರು ತುಂಬ ಯಾವುದೇ ಅವರ ಅಧಿಕಾರ IAS officer ಆಗಿದ್ದಾಗಲೂ ಕೂಡ ಅವರು ಈ ಒಂದು ದುರ್ಬಲ ವರ್ಗದವರಿಗೆ ತುಂಬ ಸಹಾಯ ಮಾಡಿದ್ದಾರೆ. ಆದ್ದರಿಂದ ಇವತ್ತು ಕುಮಾರ್ ನಾಯಕ್ ಸಾಹೇಬ್ರ 62ನೇ ವರ್ಷ.
ಸರ್ ನಮಸ್ತೆ ಸರ್.
ಆಯ್ತು ಮೇಣ.
ಸರ್, ನಿಮ್ಮ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ನಾನು ಬ್ಲೈಂಡ್ ಸ್ಕೂಲ್ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ ಮೈಸೂರಿಂದ ಸತೀಶ್ ಅಂತ ಪ್ರಿನ್ಸಿಪಲ್ ಮಾತನಾಡ್ತೀನಿ ಸರ್. ಹೌದೌದು ಸರ್, ನೀವಿದ್ದಾಗೆಲ್ಲ ನೀವು DC ಆಗಿದ್ದಾಗ ನಾನೆಲ್ಲ ಸ್ಪೀಚ್ ಕೊಟ್ಟು ಸ್ಕೂಲ್ ಡೇ ಎಲ್ಲ ಬಂದಿದ್ದೀರಿ ಸರ್. ತಾವು
ಇಲ್ಲ.
ಸ್ಕೂಲ್ ಡೇಗೆಲ್ಲ ಬಂದಿದ್ದೀರಿ.
ಡೆಫೆಂಡ್ ಯಾಕೋ?
ಒಂದು ಈಗ ಸರ್ ಮಕ್ಕಳೆಲ್ಲ ಇದ್ದಾರೆ ಸರ್. ಇಲ್ಲಿ ಮಕ್ಕಳೆಲ್ಲ ಇದ್ದಾರೆ ಸರ್.
ಕಳಿಸಿ ನೋಡು.
ಸರ್, ಈಗ 45 ಜನ ಮಕ್ಕಳಿದ್ದಾರೆ ಸರ್. ಮಕ್ಕಳು 45 ಜನ ಇದ್ದಾರೆ. ಈಗ ಹರೀಶ್ ಅವರು ಮತ್ತೆ ಚಿಕ್ಕಣ್ಣರೆಲ್ಲ ಬಂದು ಇಲ್ಲಿ ಒಂದು ಡ್ರೈ ಫ್ರೂಟ್ಸ್ ಅನ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಈಗ ಒಂದೆರಡು ಸೆಕೆಂಡ್ ಇರಿ ಸರ್, ಮಕ್ಕಳ ಕೈಲಿ ಒಂದು ಹ್ಯಾಪಿ ಬರ್ಡೇ ಹೇಳಿಸ್ತೀನಿ ನಿಮಗೆ. ಮಕ್ಕಳೆಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ ನಿಮ್ಮ ಹುಟ್ಟುಹಬ್ಬಕ್ಕೆ. ಒಂದ್ಸರಿ ಹೇಳಿಸ್ತೀನಿ ಸರ್, ಹಂಗೆ ಇರಿ.
ಹಾಂ.
ಸ್ಟಾಪ್ ಎಲ್ಲ ಇರಪ್ಪ, ಹಂಗೆ ಇಸ್ಕೊಳ್ಳ್ರಿ.
ಸರ್ ಬನ್ನಿ.
ಬರೋ ಬರೋ ಬರೋ.
ಹಾಂ.
ಬನ್ನಿ.
ತಕೊಂಡ್ರೆ ಯಾಕೆ?
ಮಾಡಿ ಮಾಡಿ.
ಹಾಂ ಸರಿ ಸರ್, ಬ್ಯಾನರ್ ಮಾಡಿಸ್ಬೇಡ, ಯಾವುದೇ ಕಾರ್ಯಕ್ರಮ ಬ್ಯಾನರ್ ಇರ್ಬೇಕು. ಹಾಂ ಆಯ್ತು ಬಿಡಿ ಸರ್, ಮಾಡಿಸ್ತೀವಿ ಬಿಡಿ ಸರ್.
ಸರ್.
Ready, 1 2 3 start.
ಅವರು ಯಾದಗಿರಿ ಸಂಸದರು. ಅವ್ರಿಗೆ ಇನ್ನೊಂದ್ಸಲಿ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಒಳ್ಳೇದಾಗಲಿ ಸರ್.
ನಂತರ ಅವರು IAS officer ಆಗಿ ರಾಜ್ಯದ ಹಲವಾರು ಕಡೆ ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರನ್ನ ಪಡ್ಕೊಂಡ್ರು. ಮತ್ತು ಈ ಕಾಲದಲ್ಲಿ ಒಬ್ಬರು ಆಫೀಸರು ಒಂದು ಚುನಾಯಿತ ಪ್ರತಿನಿಧಿ ಆಗೋದು ತುಂಬ ಕಷ್ಟ. ಅದರಲ್ಲಿ ಕುಮಾರ್ ನಾಯಕ್ ಸಾಹೇಬರು ರಾಯಚೂರು ಮತ್ತು ಯಾದಗಿರಿ ಜಿಲ್ಲಾ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾಗಿರೋದು ಅವರ ಒಂದು ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿ ಅಂತ ಹೇಳಿ. ಈ ಕಾಲದಲ್ಲಿ ಸರ್ಕಾರಿ ನೌಕರರನ್ನ ಜನಗಳು ಯಾರೂ ಕೂಡ ಅಷ್ಟಾಗಿ ಚುನಾವಣೆಯಲ್ಲಿ ಆಯ್ಕೆ ಮಾಡ್ತಾರೆ. ಆದರೆ ಕುಮಾರ್ ನಾಯಕ್ ಸಾಹೇಬ್ರನ್ನ ನಾವು ಇದ್ರನ್ನ ನೋಡಿದ್ರೆ, ಎಲೆಕ್ಷನಲ್ಲಿ ನೋಡಿದ್ರೆ ಅವ್ರನ್ನ ಜನಗಳು ಎಷ್ಟು ಪ್ರೀತಿ ಮಾಡ್ತಿದ್ರು. ಮತ್ತು ಕುಮಾರ್ ನಾಯಕ್ ಸಾಹೇಬರು ರಾಯಚೂರಿನಲ್ಲಿ DC ಆಗಿದ್ದಾಗ ಮತ್ತು ಅಲ್ಲಿ ಅವರು ಇನ್ಚಾರ್ಜ್ ಕಮಿಷನರ್ ಆಗಿದ್ದರು. ಆವಾಗ ಅವರು ಜನಗಳಿಗೆ ಮಾಡಿದಂತಹ ಒಳ್ಳೆಯ ಕೆಲಸ ಕಾರ್ಯಗಳಿಂದ ಅವ್ರಿಗೆ ಇವತ್ತು ಕೈ ಹಿಡಿತು ಅಂತ ಹೇಳ್ಬೋದು. ಮತ್ತು ಕುಮಾರ್ ನಾಯಕ್ ಸಾಹೇಬ್ರನ್ನ ನಾವು ವೈಯಕ್ತಿಕವಾಗಿ ನೋಡೋದಾದರೆ ಅವರು ಬಡವರ ಬಗ್ಗೆ ತುಂಬ ಅಪಾರ ಕಾಳಜಿಯನ್ನು ಹೊಂದಿರುವಂಥವ್ರು. ಮತ್ತು ಅವರು ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ಸ್ಫೂರ್ತಿ ನೀಡ್ತಾರೆ. ಮಕ್ಕಳನ್ನು ಓದಿ ಓದಿ ಅಂತಂದರೆ ನಿಮ್ಮಲ್ಲೂ ಕೂಡ ಹಲವಾರು ಜನರು ಕುಮಾರ್ ನಾಯಕ್ ಸಾಹೇಬರ ರೀತಿ ನೀವು ಕೂಡ ಉನ್ನತ ಹುದ್ದೆಗೆ ಏರಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.